ಬೆಂಗಳೂರಿನ ಯಶವಂತಪುರ ಪೊಲೀಸ್ ಠಾಣೆಯಲ್ಲಿ ನಟ Rakshit shetty ವಿರುದ್ಧ ಎಫ್ಐಆರ್ ದಾಖಲಾಗಿದೆ. Rakshit shetty ಬೇರೆ ಎರಡು ಸಿನಿಮಾಗಳ ಹಾಡನ್ನ ತಮ್ಮ ಸಿನಿಮಾದಲ್ಲಿ ಬಳಕೆ ಮಾಡಿಕೊಂಡಿದ್ದಾರೆ ಎಂಬ ಆರೋಪವಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ನಲ್ಲಿ ಬ್ಯಾಚುಲರ್ ಪಾರ್ಟಿ ಸಿನಿಮಾ ರಿಲೀಸ್ ಆಗಿತ್ತು. ಅಮೆಜಾನ್ ಪ್ರೈಮ್ನಲ್ಲಿ ಬ್ಯಾಚುಲರ್ ಪಾರ್ಟಿ ಸಿನಿಮಾ ರಿಲೀಸ್ ಆಗಿತ್ತು. ಬ್ಯಾಚುಲರ್ ಪಾರ್ಟಿ ಸಿನಿಮಾ ಗಮನಿಸಿದಾಗ ಎರಡು ಸಿನಿಮಾಗಳ ಹಾಡು ಬಳಕೆಯಾಗಿದೆ. ಈ ಚಿತ್ರದಲ್ಲಿ ಲೂಸ್ ಮಾದ ಯೋಗಿ, ದಿಗಂತ್ ನಟಿಸಿದ್ರು. ನ್ಯಾಯ ಎಲ್ಲಿದೆ, ಗಾಳಿ ಮಾತು ಸಿನಿಮಾದ ಹಾಡುಗಳ ಬಳಕೆ ಆರೋಪ ಮಾಡಲಾಗಿದೆ. ಈ ದೂರು ಆಧರಿಸಿ ಕೇಸ್ ದಾಖಲು ಮಾಡಲಾಗಿದೆ. ನಟ Rakshit shetty ವಿರುದ್ಧ ಇದೀಗ ಎಫ್ಐಆರ್ ದಾಖಲಾಗಿದೆ. ಯಶವಂತಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಟ Rakshit shetty ವಿರುದ್ಧ ದೂರು ದಾಖಲಾಗಿದೆ. ಇದಕ್ಕೆ ಕಾರಣ Rakshit shetty ಬೇರೆ ಎರಡು ಸಿನಿಮಾದಗಳ ಸಿನಿಮಾದ ಹಾಡುಗಳನ್ನ ತಮ್ಮ ಸಿನಿಮಾದಲ್ಲಿ ಬಳಕೆ ಮಾಡಿದ್ದಾರೆ ಅನ್ನುವಂಥದ್ದು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ Rakshit shetty ಅವರ ಬ್ಯಾಚುಲರ್ ಪಾರ್ಟಿ ಸಿನಿಮಾ ರಿಲೀಸ್ ಆಗಿತ್ತು. ಈ ಸಿನಿಮಾವನ್ನ ಅಮೆಜಾನ್ ಪ್ರೈಮ್ ನಲ್ಲಿ ರಿಲೀಸ್ ಮಾಡಲಾಗಿತ್ತು. ಈ ಸಿನಿಮಾದಲ್ಲಿ ಎರಡು ಹಾಡುಗಳನ್ನ ಬೇರೆ ಸಿನಿಮಾದಿಂದ ಬಳಕೆ ಮಾಡಲಾಗಿದೆ ಅನ್ನುವಂತ ಆರೋಪ ಇದೀಗ Rakshit shetty ಮೇಲೆ ಬಂದಿದೆ. ಬ್ಯಾಚುಲರ್ ಪಾರ್ಟಿ ಸಿನಿಮಾದ ನ್ಯಾಯ ಎಲ್ಲಿದೆ, ಗಾಳಿ ಮಾತು ಸಿನಿಮಾದ ಹಾಡುಗಳ ಬಳಕೆ ಆರೋಪವನ್ನ ಇದೀಗ Rakshit shetty ಅವರ ಮೇಲೆ ಹೊರಿಸಲಾಗಿದ್ದು, ಈ ಕುರಿತು ದೂರನ್ನ ದಾಖಲಿಸಲಾಗಿದೆ.